ತೀವ್ರವಾಗಿ ಕಳವಳ ವ್ಯಕ್ತಪಡಿಸ್ತಾ ಇದೆ. ಅದೇ ರೀತಿಯಾಗಿ ಈ ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ 2000 ಮಕ್ಕಳ ರಕ್ಷಣೆ ನೀತಿ 2016 ಅನುಷ್ಠಾನ ಮಾಡಬೇಕು, ಅದು ಕಾರ್ಯಪ್ರವೃತ್ತರಾಗಬೇಕು, ಸಮಿತಿಗಳು ಸಭೆ ಮಾಡಬೇಕು ಅಂತಕ್ಕಂಥದ್ದು ಬಹಳಷ್ಟು ಎಲ್ಲ ಕಡೆ ದಟ್ಟವಾಗಿ ಮತ್ತೆ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಯೋಗ ಮಾಡಿದೆ. ಆದರೂ ಸಹಿತ ಈ ತರದ ದುರ್ಘಟನೆಗಳು ಮೇಲಿನ ಮೇಲೆ ರಾಜ್ಯದಲ್ಲಿ ನಡೀತಾ ಇರುವುದು ಬಹಳ ಬೇಸರದ ಸಂಗತಿಯಾಗಿದೆ. ಹೀಗಾಗಿ ಈಗಾಗಲೇ ನಾನು ನಮ್ಮ ಯಾದಗಿರಿಯ DCP ಅವರಿಗೆ ಮಾತನಾಡಿದ್ದೇನೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಬೇಕು. ಅದೇ ರೀತಿಯಾಗಿ ವಿಸ್ತೃತವಾದ ವರದಿಯನ್ನು ಇಂದು ಸಂಜೆ ಒಳಗೆ ಆಯೋಗ ಸಲ್ಲಿಸಬೇಕಂತ ಸೂಚನೆ ಕೊಟ್ಟಿದ್ದೇನೆ. ಅಲ್ಲಿನ ಅಧಿಕಾರಿಗಳು ಆ ಮಗುವಿನ ದೈಹಿಕ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಮಗುವಿನ ಒಂದು ಪರಿಸ್ಥಿತಿ, ಆ ಮಗುವಿಗೆ ಮತ್ತೆ ಎಲ್ಲ ಮಕ್ಕಳಿಗೆ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಸುತ್ತೋಲೆ ಪ್ರಕಾರ ತಿಂಗಳಿಗೊಮ್ಮೆ ಕನಿಷ್ಠ ವೈದ್ಯಕೀಯ ಪರೀಕ್ಷೆ ಮಾಡಬೇಕಾಗಿತ್ತು, ವೈದ್ಯಕೀಯ ತಪಾಸಣೆ ಮಾಡಬೇಕಾಗಿತ್ತು. ಬಟ್ ಇಲಾಖೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲೋ ಒಂದ್ ಕಡೆ ಎಡವಿದ್ದಾರೆ. ಹೀಗಾಗಿ ಹಿರಿಯ ಅಧಿಕಾರಿಗಳು ಆ ಘಟನೆಗೆ ಸಂಬಂಧಪಟ್ಟಂತ ಅವ್ರು ಯಾರಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ವಹಿಸಬೇಕಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಇನ್ನು ಮುಂದಾದರೂ ಸಹ ಈ ತರದ ವಸತಿ ಶಾಲೆಗಳಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಎಲ್ರಿಗೂ ಸಹಿತ ವೈದ್ಯಕೀಯ ತಪಾಸಣೆ ಕಡ್ಡಾಯವಾಗಿ ತಿಂಗಳಿಗೂ ಮಾಡ್ಬೇಕಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಎಸ್, ಏನು ಈಗಾಗಲೇ ಶಶಿಧರ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು ತೀವ್ರವಾಗಿ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ರು. ನೋಡ್ರಿ, ತುಂಬಾ ಬೇಸರವನ್ನ ತರಿಸ್ಬಿಟ್ಟಿದೆ ಈ ರೀತಿಯಾದಂಥ ಘಟನೆಗಳು ಮತ್ತೆ ಮರುಕಳಿಸ್ತಾ ಇರುವಂಥದ್ದು. ಸಮಾಜದಲ್ಲಿ ಒಂದು ಒಳ್ಳೆ ಸಂದೇಶವನ್ನ ಕೊಡಬೇಕಾದಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಘಟನೆ ಕುರಿತಾಗಿ ನಾವು ಸ್ವಯಂ ಪ್ರೇರಿತವಾದಂಥ ಒಂದು ದೂರನ್ನ ದಾಖಲು ಕೂಡ ಮಾಡಿದ್ದೀವಿ. ಇಂಥ ಘಟನೆಗಳು ಬೆಳಕಿಗೆ ಬರ್ತಾ ಇರುವಂಥದ್ದು ತುಂಬಾ ನಮಗೆ ಬೇಸರವನ್ನ ತರಿಸ್ತಾ ಇರುವಂಥದ್ದು. ಅಂದ್ರೆ ಯಾದಗಿರಿ ಭಾಗದಲ್ಲಿ ಹಾಸ್ಟೆಲ್ನಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿನಿಯರಿದ್ದಾರಲ್ಲ, ಬಹಳಷ್ಟು ಜಾಗೃತರಾಗಬೇಕು. ಅವರಿಗೆ ಒಂದು ಮನವಿ, ಒಂದು ನಿರ್ಧಾರವಾದಂಥ ಮನವಿ ಏನಪ್ಪಾ ಅಂತಂದ್ರೆ, ನಿಮ್ಮ ತಂದೆ ತಾಯಿಯ ಮರ್ಯಾದೆಯನ್ನ ಉಳಿಸ್ಬೇಕು ಅಂತಂದ್ರೆ ಅದು ನಿಮ್ಮ ಕೈಯಲ್ಲಿದೆ. ನೋಡಿ, ಈ ರೀತಿ ಘಟನೆಗಳು ಆದಂಥ ಸಂದರ್ಭದಲ್ಲಿ ಬಹಳಷ್ಟು ನೋವಾಗುತ್ತೆ ನಿಮ್ಮ ತಂದೆ ತಾಯಿಗಳಿಗೆ. ಯಾಕೆಂದ್ರೆ ಅವರು ಮುಂದಿನ ದಿನಗಳಲ್ಲಿ ಅವರು ತಲೆ ತಗ್ಗಿಸಿಕೊಂಡು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ರೀ. ಈ ರೀತಿಯಾದಂಥ ಘಟನೆಗಳು ಬೆಳಕಿಗೆ ಬಂದರೆ ಸಮಾಜಕ್ಕೆ ನೀವು ಒಳ್ಳೆ ಸಂದೇಶಗಳನ್ನು ಕೊಡಬೇಕು, ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ಸಾರಬೇಕು. ಅದನ್ನ ಬಿಟ್ಟು ಬಿಟ್ಟು ಈ ರೀತಿಯಾದಂಥ ಒಂದು ಘಟನೆಗಳು ಬರುತ್ತೆ ಅಂತಂದ್ರೆ, ಎಸ್, ಈ ರೀತಿಯಾದಂಥ ಘಟನೆಗಳು ಬೆಳಕಿಗೆ ಬರುತ್ತೆ ಅಂತಂದ್ರೆ ಯಾವ ರೀತಿಯಾದಂಥ ಸಂದೇಶವನ್ನ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ. ಎಸ್, ಇದರ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಕಲೀಗ್ ದಿವಿತ್ ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ದ್ವೀತ್ ಅವರ ವಿಚಾರಕ್ಕೆ, ದ್ವೀತ್, ಸಹಜವಾಗಿ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ, ಸಮಾಜ ಎತ್ತ ಸಾಗ್ತಾ ಇದೆ ಅನ್ನುವಂತ ಒಂದು ಪ್ರಶ್ನೆ ಹುಡ್ತಾ ಇರುವಂತದ್ದು. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂತಹ ಘಟನೆಗಳು ಬಹಳಷ್ಟು ಬೆಳಕಿಗೆ ಬರ್ತಾ ಇರುವಂತದ್ದು. ಯಾದಗಿರಿ ಜಿಲ್ಲೆಯಲ್ಲಿ ಆಗಿರುವಂತಹ ಒಂದು ಘಟನೆ ಇದೆಯಲ್ಲ, ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ. 9ನೇ ಕ್ಲಾಸ್ ವಿದ್ಯಾರ್ಥಿನಿ ದಿವಿತ್, 9ನೇ ಕ್ಲಾಸ್ ವಿದ್ಯಾರ್ಥಿನಿ ಒಂದು ಮಗುವಿಗೆ ಜನ್ಮ ಕೊಡ್ತಾರೆ ಅಂತಂದ್ರೆ ಯಾವ ಮಟ್ಟದಲ್ಲಿ ಇದು ಏನ್ ನಡೀತಾ ಇದೆ? ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಬಿಡೋದೇ ತಪ್ಪಾಗೋಗ್ಬಿಟ್ಟಿದ್ಯಾ? ಏನ್ ಆಗುತ್ತೆ ಅನ್ನುವಂಥ ಏನು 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 ಭರವಸೆ ಏನಿದೆ ಈ ಮಕ್ಕಳ ಮೇಲೆ? ಈ ರೀತಿಯಾದಂಥ ಘಟನೆಗಳು ಬೆಳಕಿಗೆ ಬರಬೇಕಾದಂಥ ಸಂದರ್ಭದಲ್ಲಿ ಪೋಷಕರು ಯಾವ ರೀತಿಯಾದ ನಿರ್ಧಾರವನ್ನ ಕೈಗೊಳ್ಳಬೇಕು ದಿವಿತಿಲ್ಲಿ ಅಂತ?
ಎಸ್ ಸಿರಾಜ್, ಬಹಳ ಪ್ರಮುಖವಾಗಿ ನೀವೀಗ ಗಮನಿಸ್ತಾ ಇದ್ದೀರಾ, ಈ ಒಂದು ಪ್ರಕರಣ ಈಗ ಮಾತ್ರ ಅಲ್ಲ, ಈ ಹಿಂದೆಯೂ ಕೂಡ ಒಂದಷ್ಟು ಸದನದಲ್ಲಿ ಚರ್ಚೆ ಆಗಿದೆ. ಹೆಬ್ಬಾಳ್ಕರ್ ಅವರು ಈ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಏನ್ ಮಾಡ್ಬೇಕು? ರಾಜ್ಯ ಶಿಕ್ಷಣ ಇಲಾಖೆ 30% ತಗೊಂಡ್ರೆ ಸಾಕು ನೀವೆಲ್ಲ ಪಾಸ್ ಆಗ್ಬೋದು, 33% ತಗೊಂಡ್ರೆ ಸಾಕು ನೀವೆಲ್ಲ ಪಾಸ್ ಆಗ್ಬೋದು. ಅದಕ್ಕೆ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆಗಳು ಕೂಡ ವ್ಯಕ್ತ ಆಗ್ತಾ ಇದೆ ಪೋಷಕರು. ಆದ್ರೆ ಮಾನ್ಯ ಶಿಕ್ಷಣ ಇಲಾಖೆ ಬಾಲ್ಯ ವಿವಾಹಗಳು ನಡೀತಾ ಇದೆಯಾ, ಈಗಿನ ಹೆಣ್ಣು ಮಕ್ಕಳು ಯಾವ ರೀತಿ ತಮ್ಮ ಶಿಕ್ಷಣ ಬದುಕನ್ನು ನಡೆಸ್ತಾ ಇದ್ದಾರೆ ಅನ್ನೋದ್ರ ಕಡೆ ಒತ್ತು ಕೊಡ್ತಾ ಇಲ್ಲ. ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಬಗ್ಗೆ ಯೋಚನೆ ಮಾಡ್ತಿರುವಂತ ಶಿಕ್ಷಣ ಇಲಾಖೆ, ಮಾನ್ಯ ಶಿಕ್ಷಣ ಮಂತ್ರಿಗಳು ಈ ಬಗ್ಗೆ ಯಾಕೆ ಇನ್ನೂ ಎಚ್ಚೆತ್ಕೊಂಡಿಲ್ಲ? ಅವತ್ತು ಸದನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರು ಕೂಡ ಇನ್ನು ಯಾಕೆ ಈ ಬಗ್ಗೆ ಚಿಂತೆಯನ್ನು ಕೂಡ ಮಾಡಿಲ್ಲ? ನೋಡಿ, ನಿನ್ನೆನೆ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಅದನ್ನ ಗೌಪ್ಯತೆಯಾಗಿ ಇಡಿ ಅಂತ ಹೇಳಿ ಅಲ್ಲಿನ ಸಂಬಂಧಪಟ್ಟ ಪೊಲೀಸರು ಹೇಳ್ತಿದ್ದಾರೆ. ಇದನ್ನ ಗೌಪ್ಯತೆಯಾಗಿ ಇಡುವಂತ ಉದ್ದೇಶ ಏನಿದೆ? ಇಲ್ಲಿ ಹೆಣ್ಣು ಮಗಳ ಬಗ್ಗೆ ಗೌಪ್ಯತೆಯಾಗಿರಬೇಕೇ ವಿನಃ ಇಲ್ಲಿ ಯಾರು ಇದಕ್ಕೆ ಕಾರಣರಾಗಿದ್ದಾರೆ, ಪ್ರಮುಖರಾಗಿದ್ದಾರೆ, ಅದರ ಬಗ್ಗೆ ಗೌಪ್ಯತೆಯಾಗಿ ಇಡುವಂತದ್ದು ಅವಕಾಶ ಅಂದ್ರೆ ಪ್ರಯೋಜನ ಇಲ್ಲ. ಆತ ಯಾರು ಅನ್ನೋದು ಸತ್ಯ ಗೊತ್ತಾಗ್ಬೇಕು, ಮತ್ತೆ ಆತನ ವಿರುದ್ಧ ತನಿಖೆಯಾಗಿ ಆತನಿಗೆ ಶಿಕ್ಷೆ ಆಗುವವರೆಗೂ ಕೂಡ ರೆಬೆಲ್ TV ಹೋರಾಟ ಮಾಡುತ್ತೆ. ಪಾಯಿಂಟ್ ನಂಬರ್ 1. ಇನ್ನೊಂದು, ಮಾನ್ಯ ರಾಜ್ಯ ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂತ ಪ್ರಶ್ನೆ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ. ಇನ್ನೊಂದು ಮಾಹಿತಿ ಬಂದಿರುವಂತದ್ದು ಸಿರಾಜ್, ನಮ್ಗೆ ಇಲ್ಲಿ ಬಾಲ್ಯ ವಿವಾಹ ಆಗಿದೆ ಅನ್ನುವಂತ ಸಾಧ್ಯತೆ ದಟ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ ಸುಮಾರು ಒಂದು ಹೆಣ್ಣು ಮಗುವನ್ನ ಹೆರೋದಕ್ಕೆ 9 ತಿಂಗಳುಗಳ ಕಾಲ ಕಾಯಬೇಕು. 9 ತಿಂಗಳುಗಳ ಆಕೆ 9 ತಿಂಗಳುಗಳ ಕಾಲ ತನ್ನ ಹೊಟ್ಟೆಯಲ್ಲಿ ಮಗುವನ್ನ ಇಟ್ಕೊಂಡು ಹಾಸ್ಟೆಲ್ ನಲ್ಲಿ ಇದ್ದಾಳೆ ಅಂತಂದ್ರೆ ಅಲ್ಲಿದ್ದಂತ ಸಂಬಂಧಪಟ್ಟಂತ ವಾರ್ಡನ್ಗಳೇನು ಕಡಲೆಪುರಿ ತಿಂತಾ ಇದ್ರ? ಯಾಕೆ ಇಲ್ಲಿವರೆಗೂ ಕೂಡ ಅವರಿಗೆ ಏನು ಕಂಪ್ಲೇಂಟ್ ಕೊಡೋದಾಗ್ಲಿ, ದೂರು ಕೊಡೋದಾಗ್ಲಿ ಅಥವಾ ವಾರ್ನಿಂಗ್ ಕೊಡೋದಾಗ್ಲಿ ಮಾಡ್ಲಿಲ್ಲ? ಯಾವ ರೀತಿಯಾಗಿ ಅವರಿಗೆ ಆಶ್ರಯವನ್ನ ಕೊಟ್ರು? ಇದರ ಹಿಂದೆ ಯಾರ ಸಪೋರ್ಟ್ ಇದೆ? ಆರಾಮಾಗಿ 9 ತಿಂಗಳು ಹೊತ್ಕೊಂಡು ಹೊಟ್ಟೆನ ಮಗು ಅಂದ್ರೆ ಆ ಹೆಣ್ಣು ಅಲ್ಲೇ ಇದ್ಲು ಅಂತಂದ್ರೆ, ಬಾಲಕಿ ಹಾಸ್ಟೆಲ್ ನಲ್ಲೇ ಇದ್ಲು ಅಂತಂದ್ರೆ ಇದಕ್ಕೆ ಸಪೋರ್ಟ್ ಮಾಡ್ತಿರೋರು ಯಾರು? ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಕ್ರಮ ತಗೊಳ್ಳಿಲ್ಲ? ಒಂದು. ಆಮೇಲೆ ಈ ಪ್ರಕರಣ ಪೋಕ್ಸೋ ಅಡಿಯಲ್ಲಿ ಬರುತ್ತೆ, ಸಂಬಂಧಪಟ್ಟಂತವರಿಗೆ ಶಿಕ್ಷೆ ಆಗ್ಲೇಬೇಕು. ಯಾಕಂದ್ರೆ ಇದು ಬಾಲ್ಯ ವಿವಾಹ ಈಗ ಆಲ್ರೆಡಿ ರದ್ದತಿಯಾಗಿದೆ, ಬಾಲ್ಯ ವಿವಾಹ ಆಗೋಂಗಿಲ್ಲ. ಒಂದು ವೇಳೆ ಏನಾದ್ರೂ ಬಾಲ್ಯ ವಿವಾಹ ಆಗಿದ್ದು ಇದಕ್ಕೆ ಆ ಯುವತಿಯ ಅಥವಾ ಆ ಬಾಲಕಿಯ ಪೋಷಕರು ಸಪೋರ್ಟ್ ಮಾಡಿದ್ರೆ ಅವರ ವಿರುದ್ಧವೂ ಕೂಡ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ. ಇಷ್ಟು ಈಸಿಯಾಗಿ ಇವರು ಹಾಸ್ಟೆಲ್ ನಲ್ಲಿ ಇದ್ಕೊಂಡು ಆಕೆ ಗರ್ಭಧಾರಣೆಯಾಗಿ ಡೆಲಿವರಿ ಆಗುತ್ತೆ ಅಂತಂದ್ರೆ ಈ ಎತ್ತ ಸಾಕ್ತಾ ಇದೆ ಸಮಾಜ ಮತ್ತೆ ಶಿಕ್ಷಣ ಯಾವ ಕಡೆ ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಪ್ರಮುಖವಾದ ವಿಚಾರ ಆಗುತ್ತೆ. ಜೀವನದಲ್ಲಿ ಕೇವಲ ಓದೋದ್ರಲ್ಲಿ ಮಾತ್ರ 30% ತಗೊಂಡು ಪಾಸ್ ಆಗೋದಲ್ಲ, ಜೀವನದಲ್ಲಿ ಕೂಡ ಮಕ್ಕಳು ಯಾವ ರೀತಿ ಪಾಸ್ ಆಗ್ಬೇಕು ಅನ್ನೋದನ್ನ ಮಾನ್ಯ ಶಿಕ್ಷಣ ಇಲಾಖೆ ನೀತಿ ಶಿಕ್ಷಣ ಅನ್ನುವಂತ ಒಂದು ಸಬ್ಜೆಕ್ಟ್ ಅನ್ನ ಇಡಬೇಕಾಗುತ್ತೆ. ಮಾರಲ್ ಸೈನ್ಸ್ ಅಂತ ಒಂದು ಸಬ್ಜೆಕ್ಟ್ ಅನ್ನ ಇಟ್ಟು ಹೆಣ್ಣು ಮಕ್ಕಳಿಗಾಗ್ಲಿ ಗಂಡು ಮಕ್ಕಳಿಗಾಗ್ಲಿ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ನೀತಿಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ, ಸಮಾಜ ನಮ್ಮನ್ನ ಯಾವ ರೀತಿ ನೋಡುತ್ತೆ, ಈ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅನ್ನುವಂತಹ ಒಂದಷ್ಟು ಅಂಶಗಳನ್ನ ಆ ಸಬ್ಜೆಕ್ಟ್ ನಲ್ಲಿಟ್ಟು ಮಾನ್ಯ ಶಿಕ್ಷಣ ಇಲಾಖೆ ಆ ಸಬ್ಜೆಕ್ಟ್ ಅನ್ನ ಆ ಮಕ್ಕಳಿಗೆ ಅದಕ್ಕೆ ಪಾಠ ಮಾಡೋದಕ್ಕೆ ಶಿಕ್ಷಕರನ್ನ ನೇಮಿಸಿ ಅದಕ್ಕೂ ಒಂದು ಎಕ್ಸಾಮ್ ಅನ್ನ ಇಟ್ರೆ ಮಕ್ಕಳು ಭವಿಷ್ಯ ಜೀವನದಲ್ಲಿ ತಮ್ಮ ಜೀವನವನ್ನ ಕಟ್ಟಿಕೊಳ್ಳುವಲ್ಲಿ, ಜೀವನದಲ್ಲಿ ಸರಿಯಾಗಿ ಬದುಕುವಲ್ಲಿ ಅವರು ಯಶಸ್ವಿಯನ್ನ ಪಡೆದುಕೊಳ್ತಾರೆ ಅನ್ನುವಂಥದ್ದು ಕೂಡ ನಮ್ಮ ಇಚ್ಛೆ. ಸೊ ಹಾಗಾಗಿ ರೆಬೆಲ್ ಟಿವಿಯ ಮುಖಾಂತರ ನಾವು ಕೇಳ್ಕೊಳ್ತಾ ಇರೋದು ಒಂದೇ ವಿಚಾರ, ಇಲ್ಲಿ ಬಾಲ್ಯ ವಿವಾಹ ಆಗಿರೋ ಸಾಧ್ಯತೆ ಇದೆ. ಹಾಗಾಗಿ ಪೋಷಕರ ವಿರುದ್ಧ ಕೇಸ್ ಆಗ್ಬೇಕು, ಸಂಬಂಧಪಟ್ಟವರನ್ನ ಜೈಲಿಗೆ ಹಾಕ್ಬೇಕು. ಆಮೇಲೆ ಹಾಸ್ಟೆಲ್ ವಾರ್ಡನ್ಗಳು ಇಷ್ಟು ಈಸಿಯಾಗಿ ಅವರಿಗೆ ಆಶ್ರಯ ಕೊಟ್ಟಿದ್ದಾರೆ, ಅವ್ರನ್ನಂತೂ ಫಸ್ಟ್ ಜೈಲಿಗೆ ಶಿಕ್ಷೆ ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೆಲ್ಲ ಇಲ್ಲಿ ನಿರ್ಲಕ್ಷ್ಯತನವನ್ನ ತೋರಿದ್ದಾರೆ ಅವರ ವಿರುದ್ಧ ಎಫ್ಐಆರ್ ಆಗ್ಬೇಕು ಮತ್ತೆ ಅವರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಎಲ್ಲಾ ಪೋಕ್ಸೋ ಪ್ರಕರಣದ ಅಡಿಯಲ್ಲಿ ಇದನ್ನ ಸರಿಯಾದ ರೀತಿಯಲ್ಲಿ ಇದಕ್ಕೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ರೆಬೆಲ್ TV ಮುಖಾಂತರ ನಾವು ಕೇಳ್ಕೊಳ್ಳೋದು. ಸಿರಾಜ್.
ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸಮಾಜದಲ್ಲಿ ತಲೆ ತಗ್ಗಿಸುವಂತ ಘಟನೆಗಳು ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ಪ್ರಕರಣಗಳು ಸಹಜವಾಗಿ ನಮಗೆ ಬೆಳಕಿಗೆ ಬರ್ತಾ ಇರುವಂತದ್ದು. ವಸತಿ ಶಾಲೆಯೊಂದರಲ್ಲಿ ಸೊ ಈ ರೀತಿಯಾದಂತ ಒಂದಿಷ್ಟು ಘಟನೆ ನಡೆದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರೆಬೆಲ್ TV ಮಾತ್ರ ಬಿಡೋದಿಲ್ಲ. ಇಲ್ಲಿ ರೆಬೆಲ್ TV ಮಾತ್ರ ಬಿಡೋದಿಲ್ಲ. ಪ್ರತಿಯೊಂದು ಹೋರಾಟ, ಯಾಕಂದ್ರೆ ಒಂದು ನ್ಯಾಯ ಸಿಗಲೇಬೇಕಾಗಿರುವಂತದ್ದು. ಆಗಿರುವಂತ ಏನಾದ್ರೂ ಆ ಬಾಲಕಿಗೆ ಬಾಲ್ಯ ವಿವಾಹ ಆಗಿದ್ದು ಅನ್ನುವಂಥದ್ದು ಏನಾದ್ರೂ ಪ್ರೂವ್ ಆದ್ರೆ ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವರ ತಂದೆ ತಾಯಿ ವಿರುದ್ಧ ಕೇಸ್ ಹಾಕಬೇಕು. ಹಾಗೆ ಆ ಬಾಲ್ಯ ವಿವಾಹವನ್ನ ಮಾಡಿಕೊಂಡಂತ ಯುವಕನ ಮೇಲೂ ಕೂಡ ಒಂದ್ ಕಡೆ ಕೇಸ್ ಆಗಬೇಕು. ಇನ್ನು ಹಾಸ್ಟೆಲ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಹಾಸ್ಟೆಲ್ ವಾರ್ಡನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪ್ರಾಂಶುಪಾಲರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲರ ಮೇಲೂ ಕೂಡ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಜಿಲ್ಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಎಕ್ಸ್ಕ್ಯೂಸ್ ಅನ್ನ ತಗೋಬಾರ್ದು. ಜಿಲ್ಲಾಧಿಕಾರಿಗಳು ನೇರವಾಗಿ ಅವರ ಮೇಲೆ ಕಾನೂನು ಕ್ರಮವನ್ನ ಬಿಚ್ಚಿ ಅವರ ಮೇಲೆ ಕಾನೂನು ಕ್ರಮವನ್ನ ಜರುಗಿಸಬೇಕಾಗಿರುವಂಥದ್ದು. ನೋಡಿ, ಈ ರೀತಿಯಾದಂತಹ ಸಮಾಜದಲ್ಲಿ ಈ ರೀತಿಯಾದಂತಹ ಘಟನೆಗಳಾದಂತಹ ಸಂದರ್ಭದಲ್ಲಿ ಸಮಾಜಕ್ಕೆ ಯಾವ ರೀತಿಯಾದಂತಹ ಸಂದೇಶ ಕೊಡೋಕೆ ಹೋಗ್ತಾ ಇದ್ದಾರೆ, ಯಾವ ಕಡೆ ಹೋಗ್ತಾ ಇದ್ದಾರೆ ಇವರು? ಸೊ ಮತ್ತೊಂದಿಷ್ಟು ಅಪ್ಡೇಟ್ಗಳಿದ್ದಾವೆ, ಅದ್ರ ಬಗ್ಗೆಯೂ ಕೂಡ ನಾವು ಗಮನಿಸ್ತಾ ಹೋಗೋಣ. ಎಸ್, ಏನೋ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೋಡ್ತಾ ಇದ್ದೀವಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರು ಕೂಡ ಬಹಳ ಪ್ರಸ್ತಾಪವನ್ನ ಮಾಡಿದ್ರು. ಸದನದಲ್ಲಿ ಒಂದಿಷ್ಟು ಪ್ರಸ್ತಾಪವನ್ನ ಮಾಡಿದ್ರು.
ಸೊ ಸದನದಲ್ಲಿ ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ಸರ್ಕಾರ ಒಂದಿಷ್ಟು ಬಹಳ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿತ್ತು. ಈ ರೀತಿ ಘಟನೆಗಳು ಆಗ್ತಾ ಇದೆ ಅಂತಂದಾಗ ಸರ್ಕಾರ ಪ್ರಮುಖವಾಗಿ ಪಾತ್ರ ವಹಿಸಬೇಕು. ಎಲ್ಲೆಲ್ಲಿ ಯಾವ್ಯಾವ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಗಮನ ಹರಿಸಬೇಕು. ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ವಿದ್ಯಾರ್ಥಿಗಳು ಎಲ್ಲಿಂದ ಬರ್ತಾರೆ, ಏನು ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಅಲ್ಲಿ ಪ್ರಸ್ತಾಪ ಆಗಬೇಕು. ಎಸ್, ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಸೊ ಈಗಾಗಲೇ ನಾವು ಗಮನಿಸ್ತಾ ಇದೀವಿ, ಸದನದಲ್ಲೂ ಕೂಡ ಹೇಳಿದವಲ್ರಿ, ಸದನದಲ್ಲೂ ಕೂಡ ಪ್ರಸ್ತಾಪ ಆಯ್ತಲ್ಲ. ಹೆಸರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಗಳು ಬರಬೇಕಾಗಿರುವಂತದ್ದು. ಅಂದ್ರೆ ಒಂದಲ್ಲ ಒಂದು ಇದರ ಹಿಂದೆ ಅವರ ಅಣ್ಣನ ಕೈವಾಡ ಇದೆ ಅನ್ನುವಂಥ ಲೆಕ್ಕಾಚಾರ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಬಾಲ್ಯ ವಿವಾಹ ಆಗಿದೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಯಾರ್ಯಾರ ವಿರುದ್ಧ FIR ದಾಖಲಾಗಿದೆಯಲ್ಲ ಅವರ 4 ಜನರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಏನಾದ್ರೂ ಸಾಬೀತಾದ್ರೆ ಅದಕ್ಕೆ ನೇರ ಹೊಣೆಗಾರರು ಇಲ್ಲೇ ಇವರು ಮನೆಯವರೇ, ನಿಜವಾಗ್ಲೂ ಕೂಡ ಪೋಷಕರೇ ಇದಕ್ಕೆ ನೇರ ಹೊಣೆಗಾರರು ಕಾರಣ ಆಗ್ತಾರೆ. ಹಾಸ್ಟೆಲ್ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮಕ್ಕಳನ್ನ ಯಾವ ರೀತಿಯಾಗಿ ನೋಡಿಕೊಳ್ಳಬೇಕು, ಯಾವ ರೀತಿಯಾಗಿ ಬಿಡಬೇಕು, ಮಕ್ಕಳನ್ನ ಹಾಸ್ಟೆಲ್ಗೆ ಬಿಟ್ಬಿಟ್ರೆ ಬಿಟ್ಟು ಬಿಡೋದಾ, ಕೆಲಸನೇ ಮುಗಿದೋಯ್ತಾ? ಹಂಗಲ್ಲ, ಪೋಷಕರು ಗಮನ ಹರಿಸಬೇಕು. ನನ್ನ ಮಗಳು ಏನ್ ಮಾಡ್ತಾ ಇದ್ದಾಳೆ, ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ, ಅದೆಲ್ಲವೂ ಕೂಡ ನಿಮ್ಮ ಗಮನದಲ್ಲಿ ಇರಬೇಕು. ಇಂತಹ ಘಟನೆಗಳು ಮತ್ತೆ ರಾಜ್ಯದಲ್ಲಿ ಮರುಕಳಿಸಬಾರ್ದು. ಈಗ ಈ ಸುದ್ದಿ ಮಾತ್ರ ಇಲ್ಲಿಗೆ ನಿಲ್ಲಿಸೋದಿಲ್ಲ ಇದು. ಯಾಕೆ ಅಂದ್ರೆ ಪ್ರತಿಯೊಂದು ಬುಲೆಟಿನಲ್ಲೂ ಕೂಡ ಈ ಸುದ್ದಿ ಹೋಗುತ್ತೆ. ಈ ನ್ಯಾಯ ಸಿಗೋವರೆಗೂ ಕೂಡ ಈ ಸುದ್ದಿಯನ್ನ ರೆಬಲ್ TV break ಮಾಡುತ್ತೆ ಅಂತಾನೆ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ರೆಬಲ್ TV.